Welcome mister Manohara, welcome. ನಿಮಗೆ ನನ್ನ ಸ್ವಾಗತ ಸುಸ್ವಾಗತ.
ಸಂತೋಷ. ಈ ನಿಮ್ಮ ಮಾತಿಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ.
ಎಷ್ಟೇ ಹೇಗೆ ಮನೋಹರ, ನೀ ಮಾಡಿದ ಕೆಲಸಕ್ಕೆ ನಿನಗೆ ಮುಂದಿನ ದಿನಮಾನದಲ್ಲಿ ಈ ನನ್ನ ಸಮೂಹ ಸಂಸ್ಥೆಯಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಕಟ್ಟಿ ಸ್ವಂತ ನಿನ್ನ ಹೆಸರಿಗೆ ಬರೆದು ಕೊಡ್ತೀನಿ. ಓಕೆ
ಓಕೆ ಓಕೆ, ಇದಾವ ದೊಡ್ಡ ಕೆಲಸ ಬಿಡಿ ಸರ್. ನಾನು ಮಾಡಬೇಕಾದ ಕೆಲಸ ಇನ್ನು ಬೇಕಾದಷ್ಟಿದೆ. ಬರೀ ಆ ಶಶಿಧರನ ಮದುವೆ ಮಾಡಿ ಆ ಧರ್ಮರಾಜ ಬೀರರನ್ನು ಹೊರಹಾಕಿದರೆ ನಮ್ಮ ಕೆಲಸ ಮುಗಿದಂತೆ ಏನು ಸಾಧ್ಯವಿಲ್ಲ. ಇಷ್ಟಕ್ಕೆ ತೃಪ್ತಿ ಪಡಬೇಡಿ.
ಹೌದು ಮನೋಹರ, ಹೌದು. ಆ ಬೀರ ನನ್ನ ಕಾಲ ಹಳಿಯ ಉಡಿಯಾಗಿ ಬೀಳಬೇಕು. ಆ ನಂತರ ನಾ ಬಯಸಿದ ಆ ಭೂಮಿ ನನ್ನ ಕೈವಶವಾಗಬೇಕು. ಅಲ್ಲಿಯವರೆಗೂ ನನಗೆ ನಿದ್ದೆ ಇಲ್ಲ, ನೀರಡಿಕೆ ಇಲ್ಲ.
ಅಷ್ಟೇ ಅಲ್ಲ ಗೌಡ್ರೆ, ಆ ನಿನ್ನ ತಂಗಿ ಲಕ್ಷ್ಮಿ ನಿನ್ನ ಮನೆ ಸೇರಬೇಕು. ನನ್ನ ಹೆಂಡತಿಯಲ್ಲಿರುವಳೆಂದು ಆ ಬೀರ ನಿಮ್ಮ ಮನೆಗೆ ಬಂದಾಗ ಅವನ ಹೆಣ ನಿಮ್ಮ ನಡು ಮನೆಯಲ್ಲಿ ಆಗಬೇಕು. ಆಗ ನಾವೆಲ್ಲ ಗಹಗಹಿಸಿ ನಗಬೇಕು.
ಅಂದಾಗ ಈ ನಮ್ಮ ಗೌಡರು ಈ ನಾಡಿಗೆ ಒಡೆಯರಾಗಲಿಕ್ಕೆ ಸಾಧ್ಯ.
ಹೌದು, ಆ ಮಂಗಳ ಸ್ಥಿತಿ ಆ ಬೀರನಿಗೂ ಬರಲೇಬೇಕು. ಮಾಂತ್ರಿಕ,
ಅದೇನೆಂದು ಹೇಳ್ರಿ, ನಿಮ್ಮ ತಂಗಿಯಾದ ಲಕ್ಷ್ಮಿಯನ್ನು ಈಗಲೇ ಒತ್ತು ತಂದು ನಿಮ್ಮ ಮುಂದೆಳಸಲೇ, ಇಲ್ಲ ಆ ಬೀರನನ್ನು ಎಡಮುರಿಗೆ ಕಟ್ಟಿ ಒತ್ತು ತಂದು ಹೋಗಲೇ, ಇಲ್ಲ ಅವರಿಂದ ಮನೆಗೆ ಬೆಂಕಿ ಹಚ್ಚಿ ಎಲ್ಲರನ್ನು ಸುಟ್ಟು ಬಿಡಲಿ.
ಮಾಂತ್ರಿಕ, ಇದೆಲ್ಲ ಮಾಡುವ ಮುನ್ನ ಅವರೆಲ್ಲಿದ್ದಾರೆಂದು ತಿಳಿದುಕೋ. ಇಲ್ಲ ಆ ಶಶಿಯನ್ನು ಈ ಪಾರ್ಟಿಗೆ ಕರೆಸಿ ಅವನಿಗೆ ಕುಡಿಸಿ ಅವನಿಂದ ಎಲ್ಲ ತಿಳಿಯಬೇಕು. ಆ ನಂತರ ಈ ಕಾರ್ಯಕ್ಕೆ ಕೈ ಹಾಕೋಣ.
ಒಂದು ಮಾತು ಮತ್ತು ಮೂಡಿಸಿ ಮಾತಿನ ಬರದಲ್ಲಿ ನೀವೇನಾದರೂ ಆ ಮಂಗಳ ಕೊಲೆ ಸುದ್ದಿ ಹೇಳಿಬಿಟ್ರೆ ಆಗ ನಾನೇ ಕೊಲೆ ಕೊಲೆಗಾರಾಗಿ ಸಿಕ್ಕು ಬೀಳ್ತೀನಿ.
ಅದಕ್ಕೇಕೆ ನೀವು ಭಯಗೊಳ್ಳುತ್ತೀರಿ ಗೌಡ್ರೆ? ಆ ಶಶಿಧರನೇ ನಮ್ಮವನಾಗಿರುವಾಗ ನಿಮಗೇಕೆ ಆ ಚಿಂತೆ? ಬಿಟ್ಟು ಬಿಡಿ. ಅದನ್ನು ಆಕಾಶವೇ ಮೇಲೆ ಅಪ್ಪಳಿಸಿದರು, ಈ ಭೂಮಿ ಹಿಂಭಾಗವಾದರೂ ಆ ಶಶಿ ನಿಮ್ಮ ಮಾತು ತಪ್ಪಲಾರನು.
ಹೌದು, ಆ ಶಶಿಧರನ ಅಧಿಕಾರವೇ ನನ್ನ ತಂಗಿ ಕೈಯಲ್ಲಿ.